ತೂಬಗೆರೆ ಪಂಚಾಯಿತಿ ವತಿಯಿಂದ ನೂತನ ಕುಡಿಯುವ ನೀರಿನ ಘಟಕಗಳ ಉದ್ಘಾಟನೆ, ಸ್ಥಳೀಯರು, ಮುಖಂಡರು ಒಳಗೊಂಡಂತೆ ಹಲವು ಗಣ್ಯರು ಭಾಗಿ. ದೊಡ್ಡಬಳ್ಳಾಪುರದಲ್ಲಿ ಮೂಲಭೂತ ಸೌಕರ್ಯಕ್ಕೆ ನಮ್ಮ ಆದ್ಯತೆ, ಎಲ್ಲಾ ಗ್ರಾಮಗಳಿಗೂ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡುವುದು ನಮ್ಮ ಉದ್ದೇಶ ಎಂದು ತೂಬಗೆರೆ ಪಂಚಾಯಿತಿಯ ಅಧ್ಯಕ್ಷೆ ನಂಜಮ್ಮ ಬಿ ಚಿಕ್ಕಮುದ್ದೇನಹಳ್ಳಿ ತಿಳಿಸಿದರು.
ನಮಗೆ ಖುಷಿಯಾಗೈತೆ ಇವಾಗ ಕಾರ್ಯಕ್ರಮ. ಎಲ್ಲ ಊರುಗಳವರು ಎಲ್ಲೆಲ್ಲಿಲ್ವೋ ಅಲ್ಲಿಂದ ತೋರಿಸು ಮಾಡಿಸ್ಕೊಡ್ತೀವಿ ಅಂತ ಎಲ್ಲರೂ ನಮ್ಮ ಸದಸ್ಯರು, ನಮ್ಮ ಗ್ರಾಮ ಪಂಚಾಯತರು ಎಲ್ಲರೂ ಸರ್ಕಾರ ಕೊಡಬೇಕಂತ ಕೇಳ್ಕೊತಾ ಇದ್ದೀನಿ. ನನ್ನ ಮಾತುಗಳು ಧನ್ಯವಾದ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ ಹೋಬಳಿಯ ತೂಬಗೆರೆ ಮತ್ತು ಮುಕ್ಕಟಿಘಟ್ಟ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ತೂಬಗೆರೆ ಪಂಚಾಯಿತಿ ವತಿಯಿಂದ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರಾದ ಮುನಿರಾಜು ಮಾತನಾಡಿ, ಸತತ ಹಲವು ವರ್ಷಗಳ ಹೋರಾಟದ ಪ್ರತಿಫಲ ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಶುದ್ಧ ಕುಡಿಯುವ ನೀರಿನ ಘಟಕ ಸಿಕ್ಕಿದೆ. ಸಾರ್ವಜನಿಕರು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ಅಧ್ಯಕ್ಷರ ಹಾಗೂ ಪಂಚಾಯಿತಿ ಅಧಿಕಾರಿಗಳ ಸತತ ಪ್ರಯತ್ನದಿಂದ ನೂತನ ಕುಡಿಯುವ ನೀರಿನ ಘಟಕ ಸ್ಥಾಪನೆಯಾಗಿದೆ. ಈ ಘಟಕದ ಸದ್ಬಳಕೆ ಗ್ರಾಮಸ್ಥರ ಜವಾಬ್ದಾರಿ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ವರಲಕ್ಷ್ಮಿ ಕೃಷ್ಣಪ್ಪ, ಮಾಜಿ ಅಧ್ಯಕ್ಷರಾದ ನವೀನ್ ನರಸಿಂಹಮೂರ್ತಿ, ಮುನಿಕೃಷ್ಣಪ್ಪ ಇತರರು ಉಪಸ್ಥಿತರಿದ್ದರು.
ವಾಟ್ರು ಉದ್ಘಾಟನೆ ಸುಮಾರು ಒಂದು ಎರಡು ವರ್ಷ ಹಿಂದೆನೇ ಆಗ್ಬೇಕಾಯ್ತು. ನಾವು ಸ್ಕೂಲ್ ಡೇ ಲಾಸ್ಟ್ ಇಯರ್ ಬಂದಾಗ ಮಾತು ಕೊಟ್ಟಿದ್ದೆ ಮಕ್ಕಳಿಗೆ, ಜ್ಞಾಪನ ಇದೆಯಾ ನಮ್ಮ ಎಲ್ಲರಿಗೂ, ಮುಂದಿನ ವರ್ಷಕ್ಕೆ ಇಲ್ಲಿ ಫಿಲ್ಟರ್ ವಾಟರ್ ಕೊಡ್ತೀವಿ ಅಂತ. ಅಲ್ಲಿ ಮಕ್ಕಳು ಇಲ್ಲಿ ಬರ್ತಾರೆ, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಊರು ಚೆನ್ನಾಗಿರ್ಬೇಕು ಅನ್ನೋ ಮನೋಭಾವದಿಂದ ಇಲ್ಲಿ ಮೊನ್ನೆ ವೆಂಕಟಸ್ವಾಮಿಯವ್ರಿಗೂ ಮೋಹನ್ ಅವ್ರಿಗೂ ಮನವಿ ಮಾಡಿಕೊಂಡು ಮೂರು ವರ್ಷದಿಂದನೇ ಇಲ್ಲಿ ಹಾಕ್ಸಿದ್ದು. ಕಾರಣಾಂತರದಿಂದ ಹಣ ಒದಗಿಸೋಕೆ ಆಗಲಿಲ್ಲ. ಯಾರೋ ಒಬ್ಬ ಉದ್ಯಮಿಗಳು ಬಂದರು, ಅದು ಕೊಡ್ತೀವಿ ಅಂತ ಹೇಳಿದ್ರು, ಕೊಡಲಿಲ್ಲ. ಈಗೇನೋ ಕಾಲ ಕೊಡುವ ಎದ್ದಳಿದು ಮಾಡಿದ್ವಿ ಅಲ್ಲೇನೆಯ, ಎದ್ದಳಿದು ಮುಗಿಸ್ಕೊಟ್ವಿ, ಇದು ಆಗಲಿಲ್ಲ. ದೇವರು ಮೋಹನ್ ಅವ್ರಿಗೆ ಒಳ್ಳೇದು ಮಾಡಲಿ. ಯಾಕೆಂದರೆ ತಾಲೂಕ್ ಪಂಚಾಯತಿಯಲ್ಲಿ ಬರೋದು ವರ್ಷಕ್ಕೆ ಏಳು ಲಕ್ಷ ಎಂಟು ಲಕ್ಷ, ಅದ್ರ ನಾಲ್ಕು ಲಕ್ಷನ ಹೇಳ್ದ ಕಡೆನೇ ಕೊಟ್ಬಿಟ್ರು ಪುಣ್ಯಾತ್ಮ. ಅದು ಎಲ್ಲರೂ ಕೊಡೋಕೆ ಬರೋದಿಲ್ಲ ಹಂಗೆ, ಆದರೂ ಅವರು ಕೊಟ್ಟಿದ್ದಾರೆ ದೊಡ್ಡ ಮನ್ಸು ಮಾಡಿ. ಎದ್ಲಳ್ಳಿಗೊಂದು, ಇಲ್ಲಿ ತೂಗೆರೆಗೊಂದು ಬಸ್ ಸ್ಟ್ಯಾಂಡ್ ಇದು, ಸಮುದಾಯ ಭವನ ಹತ್ರ ಒಂದು, ಮುಕುಟ್ಗುಟ್ಟೆ ಒಂದು. ಇವತ್ತು ಮುಕುಟ್ಗುಟ್ಟೆ ಅದು ಆಗ್ತಾ ಇರೋದು ತುಂಬ ಒಳ್ಳೇದು. ಯಾಕೆಂದರೆ ಅದು ಹಳ್ಳಿಗಾಡು, ಇಲ್ಲನ ಎಲ್ಲೋ ನಾವು ಬಿಸ್ಲೆರಿ ವಾಟ್ರ್ ಇನ್ನೊಂದು ಮತ್ತೊಂದು ತಗೊಂಡು ಕುಡಿತೀವಿ. ಇಲ್ಲಿ ತೂಬಗೆರೆ ಇದು ಹೆಡ್ ಕ್ವಾರ್ಟರ್ಸ್, ಅಲ್ಲಿ ಅಂಗಡಿಗಳು ಇರಲ್ಲ, ತಗೊಳ್ಳೋಕ್ಕೂ ಅಷ್ಟು ಶಕ್ತಿನೂ ಇರಲ್ಲ ಅಲ್ಲಿರೋ ಜನಕ್ಕೆ. ಅಲ್ಲಾಗಿದ್ದು ತುಂಬ ಒಳ್ಳೇದು, ನೆನೆಸ್ಕೊಂತಾರೆ ಅಂತ ನಾನು ಅದಕ್ಕೆ ಮುಕುಟ್ಗುಟ್ಟೆಗೆ ಅಲ್ಲೇ ಅಲ್ಲೇ ಹಾಕ್ಸಿದ್ದು, ಲಾಸ್ಟ್ ಪಾಯಿಂಟ್ ಇರಲಿ ಅಂತ.
ಸಹೋದ್ಯೋಗಿಗಳೇ ಹಾಗೂ ಸದಸ್ಯರುಗಳೇ, ಇಲ್ಲಿ ಇವತ್ತಿನ ದಿನ ಉದ್ಘಾಟನೆ ಮಾಡತಕ್ಕಂಥದ್ದು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿನ ಒಟ್ಟು ಹತ್ತೊಂಬತ್ತು ಹಳ್ಳಿ ಇದೆ. ಹತ್ತೊಂಬತ್ತು ಹಳ್ಳಿನಲ್ಲಿ ಹನ್ನೊಂದು ಘಟಕ ಮೊದಲೇ ಈಗಾಗಲೇ ರನ್ನಿಂಗ್ ಅಲ್ಲಿದೆ. ಇನ್ನು ಉಳಿದಿರ್ತಕ್ಕಂಥ ಎಂಟು ಘಟಕ ಬಾಕಿ ಇರ್ತಕ್ಕಂಥದ್ದು. ಈಗ ಹದಿನೈದನೇ ಹಣಕಾಸಿನಲ್ಲಿ ನಮ್ಮ ಸದ ಕಾರ್ಯಕಾರಿ ಸಮಿತಿ ತೀರ್ಮಾನ ಮಾಡಿರ್ತಕ್ಕಂಥದ್ದು ಸ್ವಾಗತಾರ್ಹ. ಯಾಕಂತಂದ್ರೆ ಇವತ್ತಿನ ನೀರಿನ ಅವಶ್ಯಕತೆ ಎಷ್ಟಿದೆ ಅಂತಂತಂದ್ರೆ ನಮ್ಮ ಭಾರತದಲ್ಲಿ ಆ, ಇವತ್ತಿಗೂ ಕೂಡ ಶುದ್ಧ ನೀರು ಕುಡಿಯತಕ್ಕಂಥ ಒಂದು ಅವಶ್ಯಕತೆ ಎಲ್ರಿಗೂ ಇದೆ. ಅಂಥದ್ರಲ್ಲಿ ನಮ್ಮ ಪಂಚಾಯತ್ ವ್ಯಾಪ್ತಿನಲ್ಲಿ ಎಂಟು ಹಳ್ಳಿಗೆ ನಾವು ಪೂರೈಸೋದ್ರಲ್ಲಿ ಐದು ಹಳ್ಳಿ ಈಗ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇನ್ನು ಉಳಿದಂಥ ಮೂರು ಹಳ್ಳಿನ ನಂತರ ಆಯ್ಕೆ ಮಾಡ್ಕೊಳ್ತೀವಿ. ಅದರಲ್ಲಿ ತೂಬಗೆರೆ ಒಂದು.
ಹರೀಶ್ ದೊಡ್ಡಬಳ್ಳಾಪುರ, Chamundi news.